ಚೆನ್ನಾಗಿದೆ ಸರ್, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ, ಚೆನ್ನಾಗಿದೆ.
ಆ್ಯಕ್ಟಿಂಗು, ಡೈರೆಕ್ಷನ್ನು, ಕ್ಯಾಮ್ರಾ ವರ್ಕು ಎಲ್ಲ, ಸ್ಟೋರಿ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ. ರಿಷಿ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಸ್ಪೆನ್ಸ್ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಎಲ್ಲರೂ. ಧನ್ಯವಾದಗಳು.
ಸೂಪರ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಬಂದು ನೋಡ್ಬೋದು ಎಲ್ಲ. ಸೀನ್ ಇಷ್ಟ ಆಯ್ತು ಬ್ರೋ.
ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿತ್ತು ಬ್ರೋ, ನೋಡ್ಬೋದು. ಸಸ್ಪೆನ್ಸ್ ಆಗಿದೆ. ಲಾಸ್ಟ್ ಸೀನಲ್ಲಿ ಸಸ್ಪೆನ್ಸ್ ಇದೆಯಲ್ಲ, ಅದು ಚೆನ್ನಾಗಿದೆ. ಸೂಪರ್ ಆಗಿ ಮಾಡಿದ್ದಾರೆ. ಸಾಂಗ್ ಎಲ್ಲ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿ ಚೆನ್ನಾಗಿದೆ, ನೋಡ್ಬೋದು, ಎಂಜಾಯ್ ಇದೆ. ಸ್ವಲ್ಪ ಥ್ರಿಲ್ಲಿಂಗ್ ಆಗಿ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಸೂಪರ್ ಆಗಿದೆ. ಹಾಂ, ಇಷ್ಟೆಲ್ಲ ಚೆನ್ನಾಗಿದೆ ಫಿಲಮ್, ನನಗೂ ಇಷ್ಟ ಆಯ್ತು. ಎಲ್ಲರೂ ಬೇಕಾದ್ರೆ ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ.
ಸರ್, ಒಳ್ಳೆ ಮೂವಿ, ಒಳ್ಳೆ ಎಂಟರ್ಟೈನ್ಮೆಂಟು, ತುಂಬ ಸಸ್ಪೆನ್ಸ್ ಆಗಿದೆ. 2.5 ಗಂಟೆ ಹೆಂಗೆ ಹೋಯ್ತು ಅಂತ ಗೊತ್ತಾಗಿಲ್ಲ, ಫುಲ್ ಖುಷಿಯಾಗಿದೆ. 100 ಡೇಸ್ 100 ಅವ್ರದ್ದು ಅಲ್ಟಿಮೇಟ್ ಆ್ಯಕ್ಟಿಂಗ್ ಇದೆ. ರಿಷಿ ಅವ್ರನ್ನ ನೀವು ಇನ್ನೊಂದು ಮುಖ ನೋಡ್ಬೋದು ಈ ಸಿನಿಮಾಲಿ. ಚೆನ್ನಾಗಿದೆ.
Nigudha Rahasya second, ultimate heroes fine. ಒಳ್ಳೆ ಸ್ಟೋರಿ, ಒಳ್ಳೆ ಆಕ್ಷನ್ನು, ಒಳ್ಳೆ ಹಾಡು ಎಲ್ಲ ಚೆನ್ನಾಗಿ ಬಂದಿದೆ. ಮೂವಿ ಫೈನ್ ಆಗಿದೆ. ಈ ಮೂವಿ ಚೆನ್ನಾಗಿ ಇನ್ನ ಎಲ್ಲ ಆತ್ಮೀಯರು, ಸ್ನೇಹಿತರೆಲ್ಲ ಬಂದು ನೋಡಲಿ, ಹಾರೈಸ್ಲಿ, ಯಶಸ್ವಿಗೊಳಿಸ್ಲಿ. ಸೂಪರ್ ಆಗಿದೆ ಫಿಲ್ಮ್. ಮೂವಿ ಚೆನ್ನಾಗಿದೆ.
ಸಸ್ಪೆನ್ಸ್ ಮೂವಿ ಸರ್, ಥ್ರಿಲ್ಲರು ಚೆನ್ನಾಗಿದೆ ಸರ್. ಎಂಡ್ವರೆಗೂ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಮೂವಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಇಬ್ಬರದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಇಬ್ಬರದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ರಿಷಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ.
ರಿಷಿ ಸರ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡೆದಿಲ್ಲ. ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿದೆ, BGMs ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ, ಕಂಟೆಂಟ್ ಮೂವಿಗೆ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ. ಸಾರಿ, ತುಂಬ ಸ್ಟೋರಿ ತುಂಬ ಚೆನ್ನಾಗಿದೆ. ರಿಷಿ ಸರ್ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ನಾವು ಅವರು ಕವಲದಾರಿ, ಆಪರೇಷನ್ ಎಲ್ಲ ಮೂವೀಸ್ ಎಲ್ಲ ನೋಡಿ ಫ್ಯಾನ್ ಆಗಿದ್ದೀವಿ. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. ಕನ್ನಡ ಮೂವಿ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ. Thank you.
ಚೆನ್ನಾಗಿದೆ. ಈ ಥರ ಫಿಲಮ್ಗಳು ಬರಬೇಕು ಇನ್ನು ಕನ್ನಡ ಇಂಡಸ್ಟ್ರಿಲಿ. ಚೆನ್ನಾಗೈತೆ, ಸೂಪರ್ ಆಗೈತೆ. ತುಂಬ ಸಸ್ಪೆನ್ಸ್ ಇದೆ, ಬಟ್ ತುಂಬ ಚೆನ್ನಾಗಿದೆ ಫಿಲಮ್. ಅರ್ಥ ಆಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಏನೋ ಅನ್ಸಲ್ಲ, ಹೋಗ್ತಾ ಹೋಗ್ತಾ ಇಂಟರ್ವ್ಯೂ ಆದಮೇಲೆ ಫಿಲಮ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖಡಕ್ ಆಗಿದೆ.